ನಮಸ್ತೆ ವೀಕ್ಷಕರೇ, ಮಹಾತ್ಮ ಗಾಂಧೀಜಿ ಜಯಂತಿಯ ಸವಿ ನೆನಪಿಗಾಗಿ ಬೆಳಗಾವಿ ಜನತೆ ಅವರನ್ನು ಅಸ್ಮರಣೀಯವಾಗಿ ತಮ್ಮ ಮನದಲ್ಲಿ, ತಮ್ಮ ಹೃದಯದಲ್ಲಿ ಮತ್ತು ತಮ್ಮ ಆಚರಣೆಯಲ್ಲಿ ಇಟ್ಕೊಂಡಿದ್ದಾರೆ. ಬೆಳಗಾವಿ ಅಂದರೆ ಒಂದು ವಿಶಿಷ್ಟವಾದಂಥ ಸ್ವತಂತ್ರ ಹೋರಾಟದಲ್ಲಿ ಒಂದು ಹೆಜ್ಜೆಗುರುತುಗಳನ್ನೇ ತಮ್ಮ ಇಟ್ಕೊಂಡಿರುವಂಥ ಒಂದು ನಗರ. ಅನೇಕ ಸ್ವತಂತ್ರ ವೀರರ ಮತ್ತು ಸ್ವತಂತ್ರಕ್ಕಾಗಿ ಹೋರಾಡಿರುವಂಥ ಸ್ವತಂತ್ರ ಸೇನಾನಿಗಳ ಒಂದು ನೆಲೆಯಾಗಿರುವಂಥ ಈ ನಗರ. 39ನೆಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ 1924 ಡಿಸೆಂಬರ್ ತಿಂಗಳಲ್ಲಿ ಜರುಗಿತು. ಅದರ ವಿಶೇಷತೆ ಅಂತಂತಂದರೆ, ಮಹಾತ್ಮ ಗಾಂಧೀಜಿಯವರು ಮೊದಲನೇ ಬಾರಿಗೆ ಈ ನಗರದಲ್ಲಿ, ತಮ್ಮ ಬೆಳಗಾವಿ ನಗರದಲ್ಲಿ ನಡೆದಿರುವಂಥ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಈ ಅಧ್ಯಕ್ಷತೆ ವಹಿಸಿರುವಂಥ ಈ ನಗರ ಒಂದು ಸ್ವತಂತ್ರದ ಸಂಗ್ರಾಮದ ಒಂದು ವಿಶೇಷ ಘಟನಾವಳಿಯಂತೆ ಪರಿಗಣಿಸಲಾಗ್ತದೆ. ನಾವೀಗ ನಾವು ನೋಡ್ಬೋದು, ಈ 1924ರಲ್ಲಿ ನಡೆದಿರುವಂಥ 39ನೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ವಿಶೇಷತೆಗಳು ಏನಂತಂದರೆ, ಇಲ್ಲಿ "ಉದಯವಾಗಲಿ ನಮ್ಮ ಕನ್ನಡ ಚೆಲುವ ನಾಡು" ಎಂಬ ಹಾಡಿನಿಂದ ಪ್ರಾರಂಭವಾದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಕರ್ನಾಟಕದ ಏಕೀಕರಣಕ್ಕೆ ಒಂದು ಮೊದಲನೇ ಹೆಜ್ಜೆನೇ ಅಂತ ನಾವು ಅದನ್ನು ಹೇಳ್ಬೋದು. ಇದು ಕೂಡ ಒಂದು ವಿಶೇಷತೆಗಳನ್ನು ತೆಗೆದುಕೊಂಡಿರುವಂಥ ಇದು. ಅನೇಕ ವೀರ ಸೇನಾನಿಗಳು, ಸ್ವತಂತ್ರ ಸೇನಾನಿಗಳು ಇಲ್ಲಿ ಈ ನೆಲದ ಮೇಲೆ ಹೋರಾಡಿ, ಈ ನೆಲದ ಮೇಲೆ ತಮ್ಮ ಪಾದಸ್ಪರ್ಶದಿಂದ ಈ ಪಾವನಗೊಂಡಿರುವಂಥ ಈ ಕಾಂಗ್ರೆಸ್ ಬಾವಿ ಪ್ರದೇಶ, ವೀರಸೌಧ ಪ್ರದೇಶ, ಇದಕ್ಕೀಗ ಬೆಳಗಾವಿ ಮತ್ತು ಬೆಳಗಾವಿ ಜಿಲ್ಲಾಡಳಿತ ಮತ್ತು ಕರ್ನಾಟಕ ಸರ್ಕಾರ ಒಂದು ವಿಶೇಷ ಸ್ಥಾನಮಾನವನ್ನು ಇದಕ್ಕೆ ನೀಡಿದ್ದಾರೆ. ಅದರಂತೆ ನಾವು ಈ ಅಧಿವೇಶನದ ವಿಶೇಷತೆಯನ್ನು ನಾವು ಗಮನಿಸಬೇಕಾದ್ರೆ, ಈ ಅಧಿವೇಶನ ಯಾವ ರೀತಿ ಆಗಿನ ಕಾಲಘಟ್ಟದಲ್ಲಿ ಒಂದು ನಡೀತಂತಂದರೆ, ಈ ಸಣ್ಣ ನಗರದಲ್ಲಿ 30,000 ಜನ ಆ ಅಧಿವೇಶನದಲ್ಲಿ ಭಾಗವಹಿಸುತ್ತಾರೆ. ಅದರಂತೆಯೇ ಆ ಅಧಿವೇಶನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಒಂದು ಸವಿ ನೆನಪಕ್ಕಾಗಿ ಆ ಪ್ರದೇಶ, ಏನು ಅಧಿವೇಶನ ನಡೆಯುವಂಥ ಪ್ರದೇಶಕ್ಕೆ ವಿಜಯನಗರ ಅಂತ ಒಂದು ಹೆಸರನ್ನು ಇಡ್ತಾರೆ. ಅಲ್ಲಿ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು ಎಂಬುದು ಕಾರಣಕ್ಕಾಗಿ ಒಂದು ಬಾವಿಯನ್ನ, ಇಲ್ಲಿ ಒಂದು ಬಾವಿಯನ್ನ ಒಂದು ತೆಗಿತಾರೆ. ಆ ಬಾವಿ ಈ ಪಂಪಾ ಸರೋವರ ಅಂತಂದು ಅದಕ್ಕೆ ನಾಮಕರಣ ಮಾಡ್ತಾರೆ. ಈ ಅಧಿವೇಶನದ ಪೂರ್ಣ ಉಸ್ತುವಾರಿಯನ್ನ ನಾವು ಇಲ್ಲಿ ನೋಡ್ಬೋದು. ಯಾರಂತಂತಂದ್ರೆ ಆಗಿನ ಈ ಗಡಿನಾಡಿನ ಹುಲಿನೇ ಅಂತಂತಂದು ಬೆಳಗಾವಿ ಹೆಮ್ಮೆಯ ಪುತ್ರ ಗಂಗಾಧರ ರಾವ್ ದೇಶಪಾಂಡೆ ಹಾಗೂ ಎನ್.ಎಸ್. ಹರ್ಡೇಕರ್ ಮತ್ತು ಶ್ರೀಯುತರಾದ ಭೀಮರಾವ್ ಪೋದ್ದಾರ್, ಆರ್.ವಿ. ಕಾಂಬಿ ಮತ್ತು ಎಸ್.ಎಲ್. ವಾಮನ್ ಮತ್ತಿತ್ತು ಅದನ್ನ ಅವರು ಈ ನೇತೃತ್ವದಲ್ಲಿ ವಹಿಸ್ಕೊಂಡು ಹೋಗ್ತಾರೆ. ಅದರಂತೆ ಈ ಅಧಿವೇಶನ ಒಂದು ವಿಶೇಷ ಪೂರ್ವವಾದಂಥ ಒಂದು ಅಧಿವೇಶನವಾಗುತ್ತೆ. ಇಲ್ಲಿ ಈ ಅಧಿವೇಶನದಲ್ಲಿ ಒಂದು ವಿಶೇಷ ಒಂದು ಮಹತ್ವವಾದ ನಡಾವಳಿಯನ್ನ ಪ್ರಸ್ತಾವನೆ ಮಾಡ್ತಾರೆ. ಅಸ್ಪೃಶ್ಯತೆಗೆ ಮತ್ತು ದೀನದಲಿತರಿಗೋಸ್ಕರ ಕಾಂಗ್ರೆಸ್ ಪಕ್ಷ ತಮ್ಮ ಸಹಾನುಭೂತಿ, ತಮ್ಮ ಸೇವೆಯನ್ನು ನೀಡುವುದಾಗಿ ಮತ್ತು ಅಸಮಾನತೆಯ ಕುರಿತಾಗಿ ಈ ಅಧಿವೇಶನದಲ್ಲಿ ಪ್ರಸ್ತಾವನೆಗೊಳ್ಳುತ್ತದೆ. ಅದರಂತೆಯೇ ನಾವು ನೋಡ್ಬೋದು, ಈಗ ಮಹಾತ್ಮ ಗಾಂಧೀಜಿಯವರ ನಡೆದಿರುವಂಥ ಈ ಅಧಿವೇಶನದ ಈ ಸ್ಥಳದಲ್ಲಿ ನಾವು ಇದ್ದೀವಿ. ಈ ಸ್ಥಳ ಈಗಾಗಲೇ ಮಹಾತ್ಮ ಗಾಂಧೀಜಿಯವರ ಸವಿ ನೆನಪುಗಳಂತ ಅಧಿವೇಶನದಲ್ಲಿ ಯಾವ ರೀತಿ ತಮ್ಮ ಆಸನವನ್ನು ಗ್ರಹಣ ಮಾಡಿದ್ರು, ಅದೇ ರೀತಿಯಾದ ಒಂದು ಇದನ್ನು ಮಾಡಿದ ಗಾಂಧೀಜಿಯವರ ಒಂದು ಪುತ್ಥಳಿಯನ್ನ ಇಲ್ಲಿ ಆವರಣಗೊಳಿಸಲಾಗಿದೆ. ಅದರಂತೆ ಅದರ ಹಿಂದ್ಗಡೆ ನೋಡಿರ್ಬೋದು, ಅನೇಕ ಭಾರತದ ಸ್ವತಂತ್ರಕ್ಕಾಗಿ ಹೋರಾಡಿದ ಅನೇಕ ಮಹನೀಯರ ಭಾವಚಿತ್ರಗಳು ಕೂಡ ನಾವು ಅಲ್ಲಿ ಕಾಣ್ಬೋದು. ಈ ಗೃಹದಲ್ಲಿ ಅನೇಕ ಮಹಾತ್ಮ ಗಾಂಧೀಜಿಗೆ ಸಂಬಂಧಪಟ್ಟಂತ ತನ್ನ ಬಾಲ್ಯದ ಅವಸ್ಥೆಯಲ್ಲಿರುವಂಥ ಚಿತ್ರಗಳಾಗಿರ್ಬೋದು, ತಮ್ಮ ಹೋರಾಟದ ಚಿತ್ರಗಳಾಗಿರ್ಬೋದು, ಬೆಳಗಾವಿ ಅಧಿವೇಶನದಲ್ಲಿ ಕೈಗೊಂಡಿರುವಂಥ ಅನೇಕ ಚಿತ್ರಗಳನ್ನು ಇಲ್ಲಿ ನಾವು ಕೂಡ ನೋಡ್ಬೋದು. ಅದ್ರ ಜೊತೆಗೆ ಅನೇಕ ಮಹನೀಯರು, ಸರೋಜಿನಿ ನಾಯ್ಡು ಆಗಿರ್ಬೋದು, ಮಹಾತ್ಮ ಗಾಂಧಿ ಆಗಿರ್ಬೋದು, ಪಂಡಿತ್ ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ದೇಶಪಾಂಡೆ ಅವರಾಗಿರ್ಬೋದು, ಅನೇಕ ಮಹನೀಯರು ಸ್ವತಂತ್ರಕ್ಕೆ ಹೋರಾಡಿದಂಥ, ಅನೇಕ ಬಲಿದಾನವನ್ನು ನೀಡಿದಂಥ ಸ್ವತಂತ್ರ ಸೇನಾನಿಗಳ ಭಾವಚಿತ್ರಗಳನ್ನು ಮತ್ತು ಅವರ ನೆನಪುಗಳನ್ನು ನಾವಿಲ್ಲಿ ಆ ಒಂದು ಮೂಲಕವನ್ನು ನೋಡ್ಬೋದು. ಮತ್ತೊಂದು ವಿಶೇಷತೆ ಅಂತಂದರೆ, 1924ರಲ್ಲಿ ನಡೆದಿರುವಂಥ 39ನೇ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಬೆಳಗಾವಿ ನಗರಕ್ಕೆ ಕುರುವಾಗಿ ಒಂದೇ ಒಂದು ಸವಿ ನೆನಪಾಗಿ ಉಳಿದಿರುವುದು ಪಂಪಾ ಸರೋವರ ಬಾವಿ. ಆ ಬಾವಿಯನ್ನು ನಾವು ಈಗ ನೋಡ್ತಾ ಇದ್ದೀವಿ. ಈ ಬಾವಿ ಈ ಪರಿಸರದಲ್ಲಿ ಸ್ವತಂತ್ರ ಹೋರಾಟದ ಕಿಚ್ಚವನ್ನು ಯಾವ ರೀತಿ ಇಲ್ಲಿ ಅದ್ಭುತವಾಗಿತ್ತು ಅನ್ನೋದನ್ನು ನಾವು ಈಗಲೂ ಕೂಡ ಈ ಬಾವಿಯಲ್ಲಿ ನೀರು ಮತ್ತು ಈಗ ಇಲ್ಲಿ ಸ್ಥಳೀಯ ಜನರಿಗೆ ನೀರಿನ ವ್ಯವಸ್ಥೆಯನ್ನ ಒದಗಿಸುವಂಥ ಸ್ಥಿತಿಯಲ್ಲಿ ಬಾವಿ ಇದೆ. ಅದರಂತೆ ನಾವು ನೋಡ್ಬೋದು, ಬೆಳಗಾವಿ ನಗರ ಒಂದು ವಿಶೇಷವಾದಂಥ 1924 ಸ್ವತಂತ್ರ ಹೋರಾಟದ ಒಂದು ಕಾಲಘಟ್ಟನೆ ಅಂತ ಕರಿಬಹುದು. ಒಂದು 100 ವರ್ಷಗಳ ಶತಾಬ್ದಿ ಸವಿ ನೆನಪಿಗಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ತನ್ನ ಬ್ರಿಟಿಷರ ಜೊತೆಗೆ ಹೋರಾಡಿದ ಸವಿನೆನಪು ಒಂದು 100 ವರ್ಷಗಳ ಆಗಿದ್ದವು. ಆ ಕಾಲದಲ್ಲಿ ಆ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ 1939ರಲ್ಲಿ ಜರುಗಿತು. ಅದೇ ರೀತಿಯಾಗಿ ಇವತ್ತಿಗೆ 100ನೇ ವರ್ಷ ಅಧಿವೇಶನ ಜರುಗಿ ಒಂದು 100ನೇ ವರ್ಷ ಜರುಗ್ತಾ ಇತ್ತು. ಅದರ ಅಂಗವಾಗಿ ಈಗಾಗಲೇ ಬ್ರಿಟಿಷರ ಹೋರಾಟಕ್ಕಾಗಿ 200 ವರ್ಷಗಳ ಹೋರಾಟ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸವಿ ನೆನಪು ಈಗ ಬೆಳಗಾವಿ ಜನತೆ ಮತ್ತು ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ಜನತೆ ಅದನ್ನು ವಿಜಯೋತ್ಸವವನ್ನು ಆಚರಣೆ ಸಂದರ್ಭದಲ್ಲಿ, ಸವಿ ಸಂದರ್ಭದಲ್ಲಿ ಇಂಥದ್ದೊಂದು ಒಂದು ಅಮೋಘ ಗಳಿಗೆ ನಮ್ಮ ಹತ್ರ ಬರ್ತಾ ಇದೆ. ಗಾಂಧಿ ಜಯಂತಿ ಗಾಂಧಿಗೆ ಮಾತ್ರ ಸೀಮಿತವಲ್ಲ. ಗಾಂಧೀಜಿ ಅಂದರೆ ಸತ್ಯ, ಗಾಂಧೀಜಿ ಅಂದರೆ ಒಂದು ಅಹಿಂಸೆ. ಈ ರೀತಿ ಒಂದು ಆದಂಥ ಒಂದು ಗಾಂಧೀಜಿಯವರ ಮಾರ್ಗ, ಗಾಂಧೀಜಿಯವರ ನಡೆ, ಇವೆಲ್ಲವೂ ಒಂದು ನಮ್ಮ ಜೀವನದಲ್ಲಿ ನಡೆದುಕೊಂಡು ಹೋಗ್ತಾ ಇದೆ. ಆದರೆ ಈಗಿನ ರಾಜಕೀಯ ಸ್ಥಿತಿಗಳನ್ನು ನೋಡಿದರೆ ಗಾಂಧಿ ಮಾರ್ಗದಲ್ಲಿ ಕಾಲ್ನಡಿಗೆ ನಡೀತಾ ಇದೆ. ಆದರೆ ಗಾಂಧಿ ನಡವಳಿಕೆಗಳನ್ನು ಯಾರು ನಡ್ಕೊಂಡು ಹೋಗ್ತಾ ಇದ್ದಾರೆ, ಅದನ್ನು ನಾವು ಅವ್ರಿಗೇನೆ ಬಿಟ್ಕೊಡೋಣ. ಗಾಂಧಿ ಹೆಸರು ಜಪಿಸಿದರೆ ಮಾತ್ರ ಸಾಧ್ಯವಲ್ಲ. ಗಾಂಧೀಜಿಯವರ ಆಚರಣೆ ಕೂಡ ರಾಜಕೀಯ ಜೀವನದಲ್ಲಿ ಮತ್ತು ತಮ್ಮ ಜೀವನಗಳಲ್ಲಿ ಅನುಸರಿಸಿಕೊಳ್ಳುವುದು ಈಗಿನ ರಾಜಕಾರಣಿಗಳು ತಿಳಿದುಕೊಳ್ಬೇಕಾಗಿದೆ.